ನಮಸ್ತೆ ಎಲ್ರಿಗೂ, ನಾನು ಶೋಭಾ. ಬೇಸಿಗೆ ರಜೆ ಇರುವ ಮಕ್ಕಳಿಗೆ ಮನೆಯಲ್ಲೇ ನಾವು ಇಷ್ಟೊಂದು ಸಾಫ್ಟಾಗಿ ಮತ್ತು ಇಷ್ಟೊಂದು ರುಚಿಯಾಗಿ ಐಸ್ ಕ್ರೀಮ್ನ ಮಾಡಿಕೊಟ್ಬಿಟ್ರೆ ತುಂಬ ಇಷ್ಟಪಟ್ಟು ತುಂಬ ಖುಷಿಯಾಗಿ ತಿಂತಾರೆ. ಬನ್ನಿ ಹಾಗಾದರೆ ಕೇವಲ ಒಂದು ಎರಡರಿಂದ ಮೂರು ಪದಾರ್ಥನ ಉಪಯೋಗಿಸ್ಕೊಂಡು ಇಷ್ಟೊಂದು ಸಾಫ್ಟಾದ ಐಸ್ ಕ್ರೀಮ್ನ ತುಂಬ ಸುಲಭವಾಗಿ ಯಾವ ರೀತಿ ಮಾಡ್ಕೊಳ್ಳೋದು ನೋಡೋಣ. ಇವಾಗ ಐಸ್ ಕ್ರೀಮ್ ರೆಡಿ ಮಾಡ್ಕೊಳ್ಳೋದಕ್ಕೆ ನಾವು ಸ್ವಲ್ಪ ಹಾಲನ್ನ ಕಾಯಿಸ್ಕೊಳ್ಳೋಣ. ಹಾಲು ಬಂದು ಇಲ್ಲಿ ನಾನು ನಂದಿನಿ ಹಾಲು ತಗೊಂಡಿದ್ದೀನಿ, ಅಂದರೆ ಫ್ಯಾಮಿಲಿ ನಂದಿನಿ ಮಿಲ್ಕ್ ತಗೊಂಡಿದ್ದೀನಿ. ಒಂದು ಲೀಟ್ರ್ ಹಾಲನ್ನ ಉಪಯೋಗಿಸಿ ಇವತ್ತು ನಾನು ಐಸ್ ಕ್ರೀಮ್ನ ರೆಡಿ ಮಾಡ್ಕೋತಾ ಇರೋದು. ಇದೇ ಹಾಲನ್ನು ಯಾಕೆ ಹಾಕ್ತಾ ಇದ್ದೀನಿ ಅಂದರೆ ಇದು ಸ್ವಲ್ಪ ಗಟ್ಟಿಯಾಗಿರುತ್ತೆ, ಹಾಗಾಗಿ ಇದೇ ಹಾಲನ್ನು ನಾನು ಉಪಯೋಗಿಸ್ತಾ ಇದ್ದೀನಿ. ಈ ಹಾಲನ್ನೇ ಹಾಕಿ ಐಸ್ ಕ್ರೀಮ್ ಮಾಡ್ಕೋಬೇಕನ್ನೋದೇನಿಲ್ಲ, ನಿಮ್ಮ ಮನೆಯಲ್ಲಿ ನೀವು ಯಾವ ಹಾಲನ್ನು ಉಪಯೋಗಿಸ್ತೀರಾ ಅದರಿಂದನೂ ಕೂಡ ಐಸ್ ಕ್ರೀಮ್ನ ಮಾಡ್ಕೋಬೋದು. ಇವಾಗ ನಾನು ಈ ಒಂದು ಲೀಟ್ರ್ ಹಾಲನ್ನ ಹಾಕಿದ್ದೀನಿ, ಪೂರ್ತಿಯಾಗಿ ಪಾತ್ರೆಗೆ ಹಾಕಿದ್ದೀನಿ ಒಂದು ಲೀಟ್ರ್ ಆಗೋವಷ್ಟು. ಇವಾಗ ನಾನು ಹಾಕ್ದಂಥ ಹಾಲನ್ನ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ, ಒಂದು ಅರ್ಧ ಕಪ್ ಆಗೋವಷ್ಟು. ಸಪ್ರೇಟಾಗಿ ಇದನ್ನು ಎತ್ತಿಟ್ಕೊಳ್ಳೋಣ. ಇವಾಗ ನಾವು ಹಾಲನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ಒಂದು ಭಾಗ ಇದ್ದಿದ್ದ ಹಾಲು ಮುಕ್ಕಾಲು ಭಾಗ ಆಗಬೇಕು, ಅಂದರೆ ಒಂದು ಕಾಲು ಭಾಗದಷ್ಟು ಹಾಲು ಕಮ್ಮಿ ಆಗಬೇಕು. ಆ ರೀತಿ ನಾವು ಮಧ್ಯೆ ಮಧ್ಯೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಹಾಲನ್ನು ಚೆನ್ನಾಗಿ ಕಾಯಿಸ್ಕೊಳ್ಳೋಣ. ಹಾಲು ಚೆನ್ನಾಗಿ ಕಾಯ್ತಾ ಇರಲಿ, ಅಷ್ಟರೊಳಗೆ ನಾವು ಸ್ವಲ್ಪ ಈ ಕಸ್ಟರ್ಡ್ ಪೌಡ್ರನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಬೌಲ್ಗೆ ನಾನು ಕಸ್ಟರ್ಡ್ ಪೌಡ್ರ್ ಹಾಕ್ತಾ ಇದ್ದೀನಿ, ಮೂರು ಸ್ಪೂನ್ ಆಗೋವಷ್ಟು. ನೋಡಿ, ಈ ಥರ ನಾನು ಕಸ್ಟರ್ಡ್ ಪೌಡ್ರನ್ನ ತಗೊಂಡಿದ್ದೀನಿ. ಈ ಥರ ಕಸ್ಟರ್ಡ್ ಪೌಡ್ರ್ ಇಲ್ಲ ಅಂತ ಅಂದರೆ ನಿಮಗೆ ಎರಡು ಆಪ್ಷನ್ ಕೊಡ್ತೀನಿ. ಒಂದು, ಈ ರೀತಿ ಬಾದಾಮ್ ಪುಡಿ ಪ್ಯಾಕೆಟು ಎಲ್ಲ ಸ್ಟೋರ್ ಅಂಗಡಿಗಳಲ್ಲೂ ಕೂಡ ಐದರಿಂದ ಹತ್ತು ರೂಪಾಯಿ ಇರ್ಬೋದು. ನೀವು ಒಂದು ಪ್ಯಾಕೆಟು ಅಥವಾ ಎರಡು ಪ್ಯಾಕೆಟ್ ಐಸ್ ಕ್ರೀಮ್ನ ಯಾವ ಕ್ವಾಂಟಿಟಿನಲ್ಲಿ ಮಾಡ್ತೀರಾ ನೋಡಿಕೊಂಡು ನೀವು ಈ ಬಾದಾಮ್ ಪೌಡ್ರನ್ನ ಸೇರಿಸ್ಕೊಳ್ಳಿ. ಇನ್ನೊಂದು ಆಪ್ಷನ್ ಏನಪ್ಪ ಅಂತ ಅಂದರೆ ಕಾರ್ನ್ಫ್ಲೋರು. ಕಾರ್ನ್ಫ್ಲೋರ್ ಏನಾದರೂ ಮನೆಯಲ್ಲಿ ಇತ್ತು ಅಂತ ಅಂದರೆ ಒಂದು ಎರಡು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ನೀವು ಇದೇ ಥರ ಸ್ವಲ್ಪ ಹಾಲಲ್ಲಿ ಮಿಕ್ಸ್ ಮಾಡಿಕೊಂಡು ಬೇಯ್ತಾ ಇರುವಂಥ ಹಾಲಿಗೆ ನೀವು ಸೇರಿಸಿ ಮಾಡ್ಕೋಬೋದು. ಇವಾಗ ನಾನಿಲ್ಲಿ ಕಸ್ಟರ್ಡ್ ಪೌಡ್ರನ್ನ ಹಾಕೊಂಡಿದ್ದೀನಿ. ಇದು ವೆನಿಲಾ ಫ್ಲೇವರ್ ಕಸ್ಟರ್ಡ್ ಪೌಡ್ರು, ಒಂದು ಮೂರು ಸ್ಪೂನ್ ಆಗೋವಷ್ಟು ಹಾಕೊಂಡಿದ್ದೀನಿ. ಸ್ವಲ್ಪ ಹಾಲಲ್ಲಿ, ಅಂದರೆ ನಾವು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ವಿ ನೋಡಿ, ಅದೇ ಹಾಲಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪನೂ ಕೂಡ ಗಂಟಿಲ್ಲದೆ ಇರೋ ಹಾಗೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯ್ತಾ ಇರುವಂಥ ಹಾಲಿಗೆ ಸೇರಿಸೋಣ. ಇವಾಗ ಹಾಲು ಕೂಡ ಬೇಯ್ತಾ ಇದೆ. ನಾನು ಕೂಡ ಇದನ್ನು ಮಧ್ಯೆ ಮಧ್ಯೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಬೇಯಿಸ್ಕೊತಾ ಇದ್ದೀನಿ. ಗಟ್ಟಿ ಹಾಲಾಗಿರೋದ್ರಿಂದ ಇದು ಕಾಯಿಲಿ ಅಂತ ಹಾಗೆ ಬಿಡಬಾರ್ದು, ಮಧ್ಯೆ ಮಧ್ಯೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕೆಂದರೆ ಹಾಲು ತಳ ಕಚ್ಚಿದಂಗೆ ಆಗ್ಬಿಡುತ್ತೆ. ಹಾಗಾಗಿ ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋತಾನೆ ಬೇಯಿಸ್ಕೋಬೇಕು. ಒಂದು ಭಾಗ ಇದ್ದಿದ್ದ ಹಾಲು ಒಂದು ಕಾಲು ಭಾಗದಷ್ಟು ಹಾಲು ಕಡಿಮೆ ಆಗಬೇಕು, ಅಂದರೆ ಒಂದು ಮುಕ್ಕಾಲು ಭಾಗದಷ್ಟು ಹಾಲಾಗಬೇಕು. ಆ ರೀತಿ ನಾವು ಒಂದು ಹತ್ತು ಹದಿನೈದು ನಿಮಿಷ ಹಾಲನ್ನ ಕಾಯಿಸ್ಕೊಂಡ್ರೆ ಸಾಕು. ಇವಾಗ ಹಾಲು ಕೂಡ ಒಂದು ಅರ್ಧ ಭಾಗ ಚೆನ್ನಾಗಿ ಕಾದ ಮೇಲೆ ನಾವು ಸಕ್ಕರೆನ ಸೇರಿಸೋಣ. ಸಕ್ಕರೆ ಬಂದು ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ನೀವು ಹೆಚ್ಚು ಕಮ್ಮಿ ಸಕ್ಕರೆನ ಸೇರಿಸ್ಕೊಳ್ಳಿ. ಇಲ್ಲಿ ನಾನು ಕೂಡ ಒಂದು ಅರ್ಧ ಕಪ್ ಆಗುವಷ್ಟು ಸಕ್ಕರೆನ ಹಾಕೊಂಡಿದ್ದೀನಿ. ಸಕ್ಕರೆ ಹಾಕೊಂಡು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಎರಡರಿಂದ ಮೂರು ನಿಮಿಷ ನಾವು ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ಈ ರೀತಿ ಚೆನ್ನಾಗಿ ಬೆಂದ ಮೇಲೆ ನಾವು ಆವಾಗಲೇ ರೆಡಿ ಮಾಡಿ ಇಟ್ಕೊಂಡಂತ, ಅಂದರೆ ಸ್ವಲ್ಪನೂ ಕೂಡ ಗಂಟಿಲ್ಲದೆ ಇರೋ ಹಾಗೆ ಮಿಕ್ಸ್ ಮಾಡಿ ಇಟ್ಕೊಂಡಂತ ಈ ಕಸ್ಟರ್ಡ್ ಪೌಡ್ರ್ ಮಿಶ್ರಣನ ಸೇರಿಸೋಣ. ಎಲ್ಲನೂ ಕೂಡ ಸೇರಿಸ್ಕೊಂಡು ನಿಧಾನವಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ಕಸ್ಟರ್ಡ್ ಪೌಡ್ರನ್ನ ಹಾಕಿದ ಮೇಲೆ ನಾವು ಸ್ವಲ್ಪನೂ ಕೂಡ ಕೈ ಬಿಡಬಾರ್ದು. ಕೈ ಬಿಡದೇ ಇರೋ ಹಾಗೆ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾನೆ ಇರಬೇಕು, ಯಾಕೆಂದರೆ ತಳ ಕಚ್ಚಿಬಿಡುತ್ತೆ. ಹಾಗಾಗಿ ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕೈ ಬಿಡದೇ ಇರೋ ಹಾಗೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾನೆ ಬೇಯಿಸ್ಕೋಬೇಕು. ಒಂದು ಎರಡರಿಂದ ಮೂರು ನಿಮಿಷ ನಾವು ನಿಧಾನವಾಗಿ ಬೇಯಿಸ್ಕೊಂಡ್ರೆ ಸಾಕು. ಯಾಕೆಂದರೆ ಹಾಲನ್ನು ನಾವು ಚೆನ್ನಾಗಿ ಕಾಯಿಸ್ಕೊಂಡು ಕಸ್ಟರ್ಡ್ ಪೌಡ್ರ್ ಮಿಶ್ರಣನ ಹಾಕಿರೋದ್ರಿಂದ ತುಂಬ ಹೊತ್ತು ಟೈಮ್ ತಗೊಳ್ಳಲ್ಲ. ಒಂದು ಎರಡರಿಂದ ಮೂರು ನಿಮಿಷ ನಾವು ಮಿಕ್ಸ್ ಮಾಡ್ಕೋತಾ ಬೇಯಿಸ್ಕೊಂಡ್ರೆ ಸಾಕು. ಈ ರೀತಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಬೇಯೋದಕ್ಕೂ ಕೂಡ ಸ್ಟಾರ್ಟ್ ಆಯಿತು, ಮತ್ತು ಗಟ್ಟಿನೂ ಕೂಡ ಆಗ್ತಾ ಇದೆ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಕೈ ಬಿಡಬಾರ್ದು, ತಳ ಕಚ್ಚಿಬಿಡುತ್ತೆ. ಇವಾಗ ನೋಡಿ ಇದು ಕರೆಕ್ಟಾಗಿ ರೆಡಿಯಾಗಿದೆ. ಒಂದೆರಡು ನಿಮಿಷ ನಾನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ, ಕಂಪ್ಲೀಟಾಗಿ ರೆಡಿಯಾಗಿದೆ. ಇವಾಗ ಇದನ್ನು ನಾವು ಗ್ಯಾಸ್ ಆಫ್ ಮಾಡಿಕೊಂಡು ಬಿಸಿ ಆರೋದಕ್ಕೆ ಬಿಡೋಣ. ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನಾವು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ರೆ ಆಯಿತು. ಇವಾಗ ನೋಡಿದ್ರಲ್ಲ, ನಾನು ಕೂಡ ಒಂದು ಎರಡು ಅವರ್ ಬಿಟ್ಟಿದ್ದೆ, ಕಂಪ್ಲೀಟಾಗಿ ತಣ್ಣಗಾಗಿದೆ ನೋಡಿ. ಇವಾಗ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಇದನ್ನು ನಾವು ಗ್ರೈಂಡ್ ಮಾಡ್ಕೋಬೇಕು. ಇವಾಗ ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೀನಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು, ಅಂದರೆ ಒಂದು ಎರಡು ಬ್ಯಾಚ್ ನಾನು ಇದನ್ನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಆಫ್ ಮಾಡ್ತಾ ಆನ್ ಮಾಡ್ತಾ ನಾವು ಇದನ್ನು ಒಂದು ನಿಮಿಷ ಗ್ರೈಂಡ್ ಮಾಡ್ಕೋಬೇಕು. ಒಂದೇ ಸಮ ನಾವು ಗ್ರೈಂಡ್ ಮಾಡೋದಕ್ಕೆ ಹೋಗಬಾರ್ದು, ಸ್ವಲ್ಪ ಆಫ್ ಮಾಡ್ತಾ ಆನ್ ಮಾಡ್ತಾ ಆಫ್ ಮಾಡ್ತಾ ಆನ್ ಮಾಡ್ತಾ ನಾವು ಇದನ್ನು ಒಂದು ನಿಮಿಷ ನಾವು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡಿ ನಾನು ಕೂಡ ಇದನ್ನು ಗ್ರೈಂಡ್ ಮಾಡಿಕೊಂಡು ಒಂದು ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ಇಲ್ಲಿ ಎರಡು ಸಲ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಆಫ್ ಮಾಡ್ತಾ ಆನ್ ಮಾಡ್ತಾ ನೋಡಿ ಈ ಥರ ನಾನು ಗ್ರೈಂಡ್ ಮಾಡಿಕೊಂಡು ಒಂದು ಪಾತ್ರೆಗೆ ಸೇರಿಸಿದ್ದೀನಿ. ಐಸ್ ಕ್ರೀಮ್ನ ಯಾವ ಪಾತ್ರೆಯಲ್ಲಿ ನೀವು ಸ್ಟೋರ್ ಮಾಡಿರ್ತೀರ ಆ ಪಾತ್ರೆಗೆ ಸೇರಿಸ್ಕೊಳ್ಳಿ. ಇವಾಗ ಉಳಿದ ಐಸ್ ಕ್ರೀಮ್ನ ನಾನು ಸ್ವಲ್ಪ ಕುಲ್ಫಿ ಥರ ಲೋಟಕ್ಕೆ ಹಾಕೋತಾ ಇದ್ದೀನಿ, ಅಂದರೆ ಕಪ್ಗಳಿಗೆ, ಟೀ ಕುಡಿಯುವಂಥ ಕಪ್ಗಳಿಗೆ ಸೇರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಏನಾದರೂ ಐಸ್ ಕ್ರೀಮ್ ಮಾಡುವಂಥ ಕಪ್ಗಳಿತ್ತು ಅಂದರೆ ನೀವು ಅದಕ್ಕೆ ಸೇರಿಸ್ಕೊಳ್ಳಿ. ಇವಾಗ ನಾನಿಲ್ಲಿ ಒಂದು ಮೂರು ಕುಲ್ಫಿನ ರೆಡಿ ಮಾಡ್ಕೋತಾ ಇದ್ದೀನಿ, ಯಾಕೆಂದರೆ ಮಕ್ಕಳುಗಳಿಗೆ ತುಂಬ ಇಷ್ಟ ಆಗುತ್ತೆ ಈ ರೀತಿ ಕುಲ್ಫಿ ಮಾಡ್ಕೊಡೋದ್ರಿಂದ. ಹಾಗಾಗಿ ಒಂದು ಮೂರು ಕುಲ್ಫಿನ ನಾನು ಲೋಟಕ್ಕೆ ಹಾಕ್ಕೊಂಡು ಟೀ ಕುಡಿಯುವಂಥ ಕಪ್ಗಳಿಗೆ ಹಾಕಿ ಮಾಡ್ಕೋತಾ ಇರೋದು. ಈ ಥರ ಕವರಿಂದ ಪ್ಯಾಕ್ ಮಾಡ್ಕೋತಾ ಇದ್ದೀನಿ, ಯಾಕೆ ಅಂದರೆ ಮೇಲ್ಗಡೆ ಕಡ್ಡಿ ಹಾಕಬೇಕು, ಆ ಕಡ್ಡಿ ಬಂದು ಸ್ಟ್ರೈಟಾಗಿ ಕುತ್ಕೊಳ್ಳಿ ಅಂತ ಮೇಲ್ಗಡೆ ಈ ರೀತಿ ಕವರ್ ಹಾಕಿ ಸ್ವಲ್ಪ ರಬ್ಬರಿಂದ ಅದನ್ನು ನೀಟಾಗಿ ಪ್ಯಾಕ್ ಮಾಡಿಕೊಂಡು ಆ ಚಾಕುವಿನಿಂದ ಒಂದು ಹೋಲ್ ಮಾಡಿಕೊಂಡು ನೋಡಿ ಈ ಥರ ಕಡ್ಡಿಗಳನ್ನ ಹಾಕೋದ್ರಿಂದ ಆ ಕಡ್ಡಿಗಳು ಸ್ಟ್ರೈಟಾಗಿ ಕುತ್ಕೊಳ್ಳುತ್ತೆ ಅಂತ ಅಷ್ಟೇ. ನೋಡಿ ರೆಡಿ ಆಯಿತು, ಇಷ್ಟೇ ಇದು ಐಸ್ ಕ್ರೀಮು. ಇವಾಗ ನಾವು ಇದನ್ನು ಫ್ರೀಜರಲ್ಲಿ ಇಡೋಣ. ಎಂಟು ಅವರ್ ಆಗ್ಬೋದು ಅಥವಾ ಹತ್ತು ಅವರ್ ಆಗ್ಬೋದು. ಇಲ್ಲಿ ನಾನು ಐಸ್ ಕ್ರೀಮ್ನ ಸಂಜೆ ಒಂದು ಆರು ಗಂಟೆಗೆ ರೆಡಿ ಮಾಡ್ಕೊಂಡಿದ್ದೆ. ಇದನ್ನು ಓವರ್ ನೈಟು ನಾನು ಬಿಡ್ತಾ ಇದ್ದೀನಿ. ಸುತ್ತ ಟೈಟಾಗಿ ಕವರ್ ಆಗುವಂತಹ ಒಂದು ಮುಚ್ಚಳನ ಹಾಕಿ ಇದನ್ನು ನಾವು ಫ್ರೀಜರಲ್ಲಿ ಇಡೋಣ. ಇವಾಗ ನಾನು ಕೂಡ ಇದನ್ನು ಫ್ರೀಜರಲ್ಲಿ ಇಟ್ಟು ಬೆಳಗ್ಗೆ ಒಂದು ಹತ್ತು ಹನ್ನೊಂದು ಗಂಟೆ ಹಂಗೆ ಮತ್ತೆ ನಿಮಗೆ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಸೆಟ್ಟಾಗಿರುತ್ತೆ, ಓವರ್ ನೈಟ್ ಬಿಟ್ಟಿರ್ತೀವಲ್ವ ನೋಡಿ ಎಷ್ಟು ಸಾಫ್ಟಾಗಿ ಐಸ್ ಕ್ರೀಮ್ ಬಂದಿತ್ತು ಅಂದರೆ ತುಂಬ ರುಚಿಯಾಗಿತ್ತು. ಐಸ್ ಕ್ರೀಮು ಕೂಡ ಅಷ್ಟೇ ಸಾಫ್ಟಾಗಿತ್ತು. ನೋಡ್ತಾ ಇದ್ದೀರಲ್ಲ, ಐಸ್ ಕ್ರೀಮ್ ನೋಡ್ತಾ ಇದ್ರೇ ಗೊತ್ತಾಗುತ್ತೆ ಅದೆಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಇವಾಗ ಮಕ್ಕಳುಗಳು ಕೂಡ ಎಕ್ಸಾಮ್ ಮುಗ್ದಿದೆ ಅನಿಸುತ್ತೆ. ಕೆಲವು ಕಡೆ ಎಕ್ಸಾಮ್ ಮುಗ್ದಿದೆ, ಕೆಲವು ಕಡೆ ಇನ್ನೂ ಕೂಡ ಎಕ್ಸಾಮ್ ನಡೀತಾನೆ ಇದೆ. ಬೇಸಿಗೆ ರಜಕ್ಕೆ ಮಕ್ಕಳುಗಳು ಮನೆಯಲ್ಲೇ ಇರ್ತಾರೆ ನೋಡಿ. ಆವಾಗ ಈ ರೀತಿ ಐಸ್ ಕ್ರೀಮ್ನ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ಖುಷಿಯಾಗಿ ತಿಂತಾರೆ. ನೋಡಿ, ನಾನಿವಾಗ ಲೋಟದಲ್ಲಿರುವಂಥ ಕುಲ್ಫಿನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ನಿಜವಾಗ್ಲೂ ನಮ್ಮ ಮನೆಯಲ್ಲಂತೂ ಎಲ್ಲನೂ ಖಾಲಿ ಮಾಡಿದ್ದಾರೆ. ಅಷ್ಟು ರುಚಿಯಾಗಿ ಬಂದಿತ್ತು ಐಸ್ ಕ್ರೀಮ್ ಮಾತ್ರ, ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿತ್ತು. ನೋಡಿ, ಇಷ್ಟೇ ಎಲ್ಲ ಕುಲ್ಫಿಗಳನ್ನು ಕೂಡ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಆ ಬೌಲಲ್ಲಿ ಇರೋದನ್ನು ಕೂಡ ನಾನು ತೆಗೆದು ತೋರಿಸ್ತಾ ಇದ್ದೀನಿ. ಎಷ್ಟು ಸಾಫ್ಟಾಗಿ ಬರ್ತಾ ಇದೆ ಅಂತ ನೋಡ್ತಾ ಇರ್ಬೋದು. ಯಾವುದೇ ಒಂದು ಫುಡ್ ಕಲರ್ ಆಗ್ಬೋದು ಅಥವಾ ಈ ವೆನಿಲಾ ಎಸೆನ್ಸ್ ಆಗ್ಬೋದು, ಯಾವುದನ್ನು ಕೂಡ ಉಪಯೋಗಿಸದೆ ಮನೆಯಲ್ಲೇ ನಾವು ಚೆನ್ನಾಗಿ ಹಾಲನ್ನ ಕಾಯಿಸ್ಕೊಂಡು ಇಷ್ಟೊಂದು ರುಚಿಯಾಗಿ ಇಷ್ಟೊಂದು ಸಾಫ್ಟಾಗಿ ಮಾಡ್ಕೋಬೋದು. ಖಂಡಿತ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಈ ರೀತಿ ಐಸ್ ಕ್ರೀಮ್ನ ಮಾಡಿಕೊಟ್ರೆ ಮಕ್ಕಳಂತಲೇ ಅಲ್ಲ, ದೊಡ್ಡೋರ್ಗೂ ಕೂಡ ಇಷ್ಟ ಆಗುತ್ತೆ. ನೋಡಿ, ಫೈನಲಿ ಐಸ್ ಕ್ರೀಮ್ ಅಂತೂ ರೆಡಿ ಆಯಿತು. ಇವಾಗ ನಾನು ಸ್ವಲ್ಪ ನೋಡೋದಕ್ಕೆ ಚೆನ್ನಾಗಿ ಕಾಣಲಿ ಅಂತ ಈ ರೀತಿ ಟೂಟಿ ಫ್ರೂಟಿನ ಹಾಕೊತಾ ಇದ್ದೀನಿ. ಇದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೇನೂ ಪರವಾಗಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೊಂದು ರುಚಿಯಾಗಿ ಇಷ್ಟೊಂದು ಸಾಫ್ಟಾಗಿ ಮನೆಯಲ್ಲೇ ನಾವು ತುಂಬ ಸುಲಭವಾಗಿ ಯಾವ ರೀತಿ ಐಸ್ ಕ್ರೀಮ್ನ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ಖಂಡಿತ ಟ್ರೈ ಮಾಡಿ. ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿ ಇನ್ನಷ್ಟು ಈಜಿ ರೆಸಿಪಿಗಳಿಗಾಗಿ Nodi Tili Mhadi Kali ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆನ ಕಮೆಂಟಲ್ಲಿ ತಿಳಿಸಿ. Thank you for watching.